ತಾಲೂಕಿನ ಚಂದ್ರಬಂಡ ಹೋಬಳಿಯ ಅರಸಿಗೆರ ಸೀಮಾಂತರದಲ್ಲಿ ಬರುವ ಜಮೀನಿನ ಸರ್ವೆ ನಂಬರ್ 162ರಲ್ಲಿ ಮಂಜೂರಾಗಿರುವ ಫಲಾನುಭವಿಗಳ ಭೂಮಿಯನ್ನು ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಕೇಂದ್ರ ಸ್ಥಾಪಿಸಲು ಹೊರಟಿರುವ ಉದ್ದೇಶವನ್ನು ಕೈಬಿಡುವಂತೆ ಒತ್ತಾಯಿಸಿ ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ತಾಲೂಕಿನ ಚಂದ್ರಬಂಡ ಅರಸಿಗೆರ ಸೀಮಾಂತರದಲ್ಲಿ ಬರುವ ಹೋಬಳಿಯ ಜಮೀನಿನ ಸರ್ವೆ ನಂಬರ್ 162ರಲ್ಲಿ ಒಟ್ಟು ವಿಸ್ತೀರ್ಣ 7 ಎಕರೆ 22 ಗುಂಟೆ ಜಮೀನಿನಲ್ಲಿ ಸುಮಾರು ಕಳೆದ 34 ವರ್ಷಗಳಿಂದ ಭೂ ಮಂಜೂರು ಸಮಿತಿಯು ತಲಾ ಒಬ್ಬೊಬ್ಬರಿಗೆ 2, 3, 4 ಎಕರೆಯಂತೆ ಹೀಗೆ ಒಟ್ಟು 9 ಫಲಾನುಭವಿಗಳಿಗೆ ಕಳೆದ 34 ವರ್ಷಗಳಿಂದ ಮಂಜೂರಾಗಿದ್ದ ಭೂಮಿಯಲ್ಲಿ ನೀರಾವರಿ ಸೌಲಭ್ಯಕ್ಕಾಗಿ ಕೊಳವೆ ಬಾವಿ ಕೊರೆಸಿಕೊಂಡು ಜೀವನವನ್ನು ಮಾಡುತ್ತಿದ್ದಾರೆ. ಈ ಭೂಮಿಯಲ್ಲಿ 9 ಜನಕ್ಕೆ ಅವರ ಹೆಸರಿನಲ್ಲಿ ಪಹಣಿಯನ್ನು ಮಾಡಿರುತ್ತಾರೆ. ಸದರಿ ಜಮೀನಿನಲ್ಲಿ ಸಾಗುವಳಿ ಮಾಡುತ್ತಾ ಬಂದಿರುತ್ತಾರೆ. ಈ ಸರ್ವೆ ನಂಬರಿನ ಜಮೀನಿನಲ್ಲಿ ಸಾರ್ವಜನಿಕ ರುದ್ರ ಭೂಮಿಗಾಗಿ 2 ಎಕರೆ ಜಮೀನನ್ನು ಕಾಯ್ದಿರಿಸಿ ನಕ್ಷೆಯನ್ನು ಮಾಡಿರುತ್ತಾರೆ ಮತ್ತು ಅರಸಿಗೆರ ಹಾಗೂ ಅರಸಿಗೆರ ತಾಂಡದ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ 5 ಎಕರೆ ಜಮೀನನ್ನು ಗುರುತಿಸಿ ನಕ್ಷೆಯನ್ನು ತಯಾರು ಮಾಡಿ ಪಂಚನಾಮೆ ವರದಿಯನ್ನು ಜಿಲ್ಲಾಧಿಕಾರಿಗಳ ಕಾರ್ಯಾಲಯಕ್ಕೆ ಸಲ್ಲಿಸಿರುತ್ತಾರೆ. ಈ ಮೊದಲು ಅರಸಿಗೆರ ಮತ್ತು ಅರಸಿಗೆರ ತಾಂಡದ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಅನುಕೂಲವಾಗುತ್ತದೆ. ಊರಿನ 1 ಕಿಲೋಮೀಟರ್ ಒಳಗೆ ಜಾಗವನ್ನು ಗುರುತಿಸಿದರು. ಇದೇ ಜಾಗವನ್ನು ಈಗ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ನಿಗಮಕ್ಕೆ ಮಂಜೂರು ಮಾಡಿರುತ್ತಾರೆ. ಇದರಿಂದ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಗ್ರಾಮದಿಂದ ಸುಮಾರು 6 ಕಿಲೋಮೀಟರ್ ನಡೆದುಕೊಂಡು ಹೋಗಬೇಕಾಗುತ್ತದೆ. 162 ಸರ್ವೆ ನಂಬರ್ನಲ್ಲಿ ಮಂಜೂರಾಗಿರುವ ಫಲಾನುಭವಿಗಳ ಪೂರ್ವ ಅನುಮತಿ ಇಲ್ಲದೆ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ನಕ್ಷೆಯನ್ನು ಮಾಡಿ ಮಂಜೂರು ಮಾಡಿಕೊಂಡಿದ್ದಾರೆ. ಇದರಿಂದ ಬಡವರಿಗೆ ತುಂಬಾ ಅನ್ಯಾಯವಾಗುತ್ತದೆ. ಈ ಸರ್ವೆ ನಂಬರ್ನ ಜಮೀನಿನಲ್ಲಿ 70 ವರ್ಷಗಳಿಂದ ದಲಿತ ಸಮುದಾಯದ ಕುಟುಂಬಗಳು ಫಾರಂ ನಂಬರ್ 50, 53, 57 ಅರ್ಜಿಯನ್ನು ಸಲ್ಲಿಸಿ ಸಾಗುವಳಿ ಮಾಡುತ್ತಾ ಬಂದಿರುತ್ತಾರೆ. ಈ ಸರ್ವೆ ನಂಬರ್ನಲ್ಲಿ ಉದ್ದೇಶಿಸಲಾಗಿರುವ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಉಪಕೇಂದ್ರವನ್ನು ರದ್ದುಪಡಿಸಿ ಬೇರೆ ಕಡೆ ಸ್ಥಳಾಂತರಿಸಿ ಈ ಜನರಿಗೆ ಬದುಕನ್ನು ಕಟ್ಟಿಕೊಳ್ಳಲು ಅವಕಾಶ ನೀಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಒಂದು ವೇಳೆ ತಾವುಗಳು ನಿರ್ಲಕ್ಷ್ಯ ವಹಿಸಿದರೆ ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳಬೇಕಾಗುತ್ತದೆ ಎಂದು ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿಯು ಎಚ್ಚರಿಸಿದರು.
ಹೋರಾಟ ಸಮಿತಿ ರಾಯಚೂರು ಜಿಲ್ಲೆಯ ವತಿಯಿಂದ ಇಂದು ರಾಯಚೂರು ಜಿಲ್ಲಾಡಳಿತ ಕಚೇರಿಯ ಮುಂದುಗಡೆ ಇವತ್ತು ಎಲ್ಲ ಏನು ಫಾರಂ ನಂಬರ್ 53, 53, 50, 57 ಅರ್ಜಿ ಸಲ್ಲಿಸಿ ಏನು ಸಾಗುವಳಿ ಮಾಡ್ತಕ್ಕಂಥ ಈ ಒಂದು ಭೂಮಿಯನ್ನ KPTCL ಅವರು ಏನು ಅಕ್ರಮವಾಗಿ ತೆಗೆದುಕೊಳ್ತಕ್ಕಂಥ ಪ್ರಯತ್ನವನ್ನು ಏನು ಮಾಡ್ತಾ ಇದ್ದಾರೆ. ಇದನ್ನ ಖಂಡಿಸಿ ಇವತ್ತು ಎಲ್ಲ ಏನು ತಳ ಸಮುದಾಯದ ಜನರ ಭೂಮಿಗಳೇ ಹೆಚ್ಚಿರುವುದರಿಂದಾಗಿ ಇವತ್ತು ಜಿಲ್ಲಾಧಿಕಾರಿಗಳ ಮುಂದೆ ಇದನ್ನ ಪ್ರತಿರೋಧಿಸಿ, ಇದನ್ನ ವಿರೋಧಿಸಿ ಈ ಒಂದು ಹೋರಾಟಕ್ಕೆ ಅಣಿಯಾಗಿರ್ತಕ್ಕಂಥ ಎಲ್ಲ ನನ್ನ ಹಿರಿಯ ಜೀವಿಗಳಿಗೆ ಮತ್ತು ಎಲ್ಲ ತಂದೆ ತಾಯಿಗಳಿಗೆ ನಾನು ನಮಸ್ಕಾರ ಮಾಡ್ತೇನೆ.
ಬಂಧುಗಳೇ, ಇವತ್ತು ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಇಂತಹ ಒಂದು ದುಷ್ಕೃತ್ಯಗಳು ಕೇವಲ ದುಡಿದು ತಿನ್ನತಕ್ಕಂಥ ಜನಗಳ ಮೇಲೆ ಅಂತ ಘಟನೆಯನ್ನು ನಾವು ಖಂಡಾತುಂಡವಾಗಿ ಖಂಡಿಸೋಣ. ಏನೋ KPTCL ಉಪಕೇಂದ್ರವನ್ನ ರದ್ದುಪಡಿಸಬೇಕಂತೇಳಿ ಮತ್ತು ಅದನ್ನ ಬೇರೆ ಕಡೆ ಸ್ಥಳಾಂತರ ಮಾಡಲಿ. ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಮಾತಾಡಿದಂಗೆ ಸಮಗ್ರವಾಗಿ ಅವರು ಕೆಲವು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಏನೇ ಬಂದ್ರು ಕೂಡ, ಎಂಥದ್ದೇ ನಮಗೆ ಎಂಥ ಒಂದು ಸಂಕಷ್ಟ ಬಂದ್ರು ಕೂಡ ನಮ್ಮ ಪ್ರಾಣವನ್ನಾದ್ರೂ ಕೂಡ ಒತ್ತಿ ಇಡ್ತೀವಿ, ನಮ್ಮ ಭೂಮಿಯನ್ನು ನಾವು ಬಿಡುವುದಿಲ್ಲ ಎಂತಕ್ಕಂಥ ಒಂದು ಶಪಥವನ್ನ ಮಾಡಿ ನಾವು ಈ ಒಂದು ಜಿಲ್ಲಾಡಳಿತದ ಮುಂದೆ ನಾವು ಮುಂದಿನ ದಿನಗಳಲ್ಲಿ ಏನು ಸಂದರ್ಭ ಬಂದ್ರೆ ಸಾವಿಯು ಕೂಡ ಇದೇ ಜಿಲ್ಲಾ ಕಚೇರಿ ಮುಂದೆ ನಾವು ಸಾಯ್ತೀವಿ ಅಂತಕ್ಕಂಥ ಸೂಚನೆಯನ್ನ ಇವತ್ತು ಜಿಲ್ಲಾಧಿಕಾರಿಗಳಿಗೆ ನಾವು ಇವತ್ತು ಕೊಡಬೇಕಾಗಿದೆ ಬಂಧುಗಳೇ. ಯಾಕಪ್ಪ ಅಂತ ಹೇಳಿದ್ರೆ ನಮಗೆ ಊಟ ಮಾಡ್ಲಿರ್ತಕ್ಕಂಥ ಅದು ಒಂದು ನಮ್ಗೆ ತಟ್ಟೆ, ಅದೇ ನಮಗೆ ಅಕ್ಷಯ ಪಾತ್ರೆ, ಅದೇ ನಮಗೆ ಜೀವದಾನ. ಅಂತ ಒಂದು ಸಂದರ್ಭದಲ್ಲಿ ನಾವು ಆ ಒಂದು ಭೂಮಿಯನ್ನು ನಾವು ಕಳ್ಕೊಂಡ್ರೆ ನಾವು ಎಲ್ಲಿಗೆ ಹೋಗೋಣ? ಯಾವ ನೌಕರಿ ಕೊಟ್ಟು ಏನ್ ಕೊಟ್ಟರೆ ಅದರಿಂದ ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ? ನಾವೆಲ್ಲ ನಮ್ಮ ಕುಟುಂಬಗಳು ಅದ್ರ ಮುಖಾಂತರ ನಮಗೆ ಜೀವನಕ್ಕೆ ಒಂದು ಆಧಾರ, ಅದು ನಮಗೆ ಒಂದು ಜೀವಾಮೃತ ಅದು ಭೂಮಿ ಅಂತಕ್ಕಂಥದ್ದು. ಅಂತ ಒಂದು ಭೂಮಿಯನ್ನು ನಾವು ಕಳ್ಕೊಂಡ್ರೆ ಇನ್ನೆಂದೂ ಕೂಡ ಅಂತ ಭೂಮಿಯನ್ನು ನಾವು ಈಗಿನ ಒಂದು ಈ 21ನೇ ಶತಮಾನದಲ್ಲಿ ಅಂತ ಭೂಮಿಯನ್ನು ಕೊಳ್ಳಿಕ್ಕೆ ನಾವು ಸಾಧ್ಯ ಇಲ್ಲ ಬಂಧುಗಳೇ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ನೀವು ದೃಢ ಮನಸ್ಸಿನಿಂದ ಗಟ್ಟಿ ನಿರ್ಧಾರದಿಂದ ಈ ಎಂಥದ್ದೇ ಅಧಿಕ.
ಈ ಸಂದರ್ಭದಲ್ಲಿ ಜಿಲ್ಲಾ ಸಮಿತಿ ಪರವಾಗಿ ಮಾರೆಪ್ಪ ಹರವಿ, ಆಂಜನೇಯ ಕುರುಬದೊಡ್ಡಿ, ಹನುಮಂತು ಗುಂಜಳ್ಳಿ, ರಂಗಾರೆಡ್ಡಿ ಜೇಗರಕಲ್, ಬಂಗಾರಿ ನರಸಿಂಹ, ಜಂಗ್ಲಪ್ಪ ಅರಸಿಗೇರ, ದೊಡ್ಡ ಆಂಜನೇಯ, ಸುರೇಶ್ ನಾಯಕ, ರಂಗಸ್ವಾಮಿ ಸೇರಿದಂತೆ ಅನೇಕರಿದ್ದರು.